ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಬಾರಿಯಷ್ಟು ಏಷ್ಯಾ ಕಪ್ ಟೂರ್ನಿ ಯಾವತ್ತೂ ಕೂಡ ಕುತೂಹಲವನ್ನು ಮೂಡಿಸಿರಲಿಲ್ಲ ಅಥವಾ ಚರ್ಚೆಗೆ ಒಳಪಟ್ಟಿರಲಿಲ್ಲ. ಈ ಬಾರಿ ಈ ಪರಿಯಾದಂಥ ಚರ್ಚೆ ನಡೆಯೋದಕ್ಕೆ ಕಾರಣ ಪಹಲ್ಗಾಮ್ ದಾಳಿ, ಅದಾದ ಬಳಿಕ ಆಪರೇಷನ್ ಸಿಂಧೂರ್, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ, ಇಷ್ಟೆಲ್ಲ ಬೆಳವಣಿಗೆ ಆದರೂ ಕೂಡ ಏಷ್ಯಾ ಕಪ್ನಲ್ಲಿ ಭಾರತ ಮತ್ತು ಪಾಕಿಸ್ತಾನ ಮುಖಾಮುಖಿ ಅಂದಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಅವಕಾಶವನ್ನು ಮಾಡಿಕೊಡುತ್ತೆ, BCCI ಅಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಂಡು ಬಿಡುತ್ತೆ. ಆಗ ಸಹಜವಾಗಿ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಯಿತು. ಪಹಲ್ಗಾಮ್ ದಾಳಿಯಲ್ಲಿ ಅಷ್ಟೊಂದು ಜನ ಪ್ರಾಣವನ್ನ ಕಳ್ಕೊಂಡ್ರು, ಮತ್ತೊಂದು ಕಡೆಯಿಂದ ನೀರು ಮತ್ತು ರಕ್ತ ಹರಿಯೋದಿಲ್ಲ ಎನ್ನುವಂಥ ಸ್ಟೇಟ್ಮೆಂಟ್ ಅನ್ನ ಕೊಟ್ರಿ, ಅಬ್ಬರಿಸಿ ಬಿಟ್ರಿ, ಇಡೀ ದೇಶಕ್ಕೆ ದೇಶ ಪ್ರೇಮದ ಪಾಠವನ್ನ ಮಾಡಿದ್ರಿ. ಇವತ್ತು ಶತ್ರು ರಾಷ್ಟ್ರದ ಜೊತೆಗೆ ಕ್ರಿಕೆಟ್ ಅಂದಾಗ ಅವಕಾಶವನ್ನ ಮಾಡಿಕೊಡ್ತಾ ಇದ್ದೀರಿ. ಕ್ರಿಕೆಟ್ ಅಂದ್ರೆ ಭಾರತದಲ್ಲಿ ಒಂದು ರೀತಿಯಲ್ಲಿ ಅದು ಬೇರೆ ರೀತಿಯಲ್ಲೇ ಜನ ನೋಡ್ತಾರೆ. ಹೀಗಿರುವಂತಹ ಸಂದರ್ಭದಲ್ಲಿ ಕ್ರಿಕೆಟ್ಗೆ ಹೇಗೆ ಅವಕಾಶವನ್ನ ಮಾಡಿಕೊಟ್ರಿ? ನಿಮಗೆ ಆದಾಯವೇ ಮುಖ್ಯವಾ? ದೇಶ ಪ್ರೇಮ ಮತ್ತೊಂದು ಮಗದೊಂದು ಅನ್ನೋದು ಕೇವಲ ಭಾಷಣಕ್ಕೆ ಮಾತ್ರ ಸೀಮಿತವಾ? ಈ ರೀತಿಯಾಗಿ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಸ್ವತಃ ಪಹಲ್ಗಾಮ್ ದಾಳಿಯಲ್ಲಿ ಮೊದಲು ಪ್ರಾಣವನ್ನ ಕಳ್ಕೊಂಡಂತ ಶುಭಂ ದ್ವಿವೇದಿ ಪತ್ನಿ ಕೂಡ ಕೇಂದ್ರ ಸರ್ಕಾರವನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡ್ರು. ಆದರೂ ಕೂಡ ಕೇಂದ್ರ ಸರ್ಕಾರ ನಾನಾ ರೀತಿಯಲ್ಲಿ ಸಮರ್ಥನೆಯನ್ನ ಮಾಡಿಕೊಂಡು ಪಂದ್ಯಕ್ಕೆ ಅವಕಾಶವನ್ನ ಮಾಡಿಕೊಡ್ತು. ಕೇಂದ್ರ ಸರ್ಕಾರ ಹೇಗೆ ಬೇಕಾದರೂ ತನ್ನನ್ನು ತಾನು ಡಿಫೆಂಡ್ ಮಾಡ್ಕೊಳ್ಬಹುದು, ಆದರೆ ಇದು ಸಮರ್ಥನೆ ಮಾಡಿಕೊಳ್ಳುವಂಥ ನಿರ್ಧಾರ ಅಂತೂ ಅಲ್ಲವೇ ಅಲ್ಲ. ಅಷ್ಟೆಲ್ಲ ಆದ ಬಳಿಕವೂ ಕೂಡ ಈ ರೀತಿಯಾಗಿ ಅವಕಾಶವನ್ನು ಮಾಡಿಕೊಟ್ಟಿದ್ದು ಅಥವಾ ಅನುಮತಿಯನ್ನು ನೀಡಿದ್ದಿದೆಯಲ್ಲ, ಇದನ್ನು ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಬಿಡಿ. ಒಟ್ಟಾರೆಗೆ ಅಂಥದ್ದೆಲ್ಲ ಬೆಳವಣಿಗೆ ಆಗೋಯ್ತು. ಅದಾದ ಬಳಿಕ ಪಂದ್ಯ ಆರಂಭ ಆಗ್ತಾ ಇದ್ದ ಹಾಗೆ ಕೂಡ ಒಂದಷ್ಟು ಚರ್ಚೆ, ವಿವಾದ ಅಂಥದ್ದೆಲ್ಲವೂ ಕೂಡ ಆರಂಭ ಆಗಿಬಿಡ್ತು. ಲೀಗ್ ಹಂತದಲ್ಲಿ ಭಾರತ ಮತ್ತು ಪಾಕಿಸ್ತಾನ ಮುಖಾಮುಖಿ ಆದವು. ಅಂದಿನ ಪಂದ್ಯದಲ್ಲಿ ಭಾರತೀಯ ಆಟಗಾರರು ಪಾಕಿಸ್ತಾನದ ಆಟಗಾರರ ಜೊತೆಗೆ ಹ್ಯಾಂಡ್ ಶೇಕ್ ಅನ್ನ ಮಾಡಲಿಲ್ಲ. ಅದು ಕೂಡ ಸಾಕಷ್ಟು ಚರ್ಚೆಗೆ ಒಳಪಟ್ಟಿತ್ತು. ಅದಾದ ಬಳಿಕ ಸಹಜವಾಗಿ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇದ್ರು, ಉಳಿದ ಪಂದ್ಯಗಳಲ್ಲೂ ಕೂಡ ಪಂದ್ಯ ಕಾವೇರುತ್ತೆ, ಒಂದಷ್ಟು ಬಿಸಿ ಬಿಸಿ ಚರ್ಚೆ ಆಗುತ್ತೆ, ಒಂದಷ್ಟು ಬೆಳವಣಿಗೆ ಆಗಬಹುದು ಎನ್ನುವ ರೀತಿಯಲ್ಲಿ. ಅದಾದ ನಂತರ ಎರಡನೇ ಪಂದ್ಯದಲ್ಲಿ ಭಾರತ ಮತ್ತು ಪಾಕಿಸ್ತಾನ ಮುಖಾಮುಖಿ ಆದ ಸಂದರ್ಭದಲ್ಲಿ ಭಾರತೀಯ ಆಟಗಾರರು ಸಂಯಮವನ್ನ ಕಾಯ್ದುಕೊಂಡ್ರು. ಆದರೆ ಪಾಕಿಸ್ತಾನದ ಆಟಗಾರರು ಫೀಲ್ಡ್ನಲ್ಲೇ ಹುಚ್ಚಾಟವನ್ನ ಮೆರೆದ್ರು. ಒಂದು AK-47 gun celebration ಮಾಡೋದು, ಈ ಮೂಲಕ ಭಾರತೀಯರನ್ನ ಕೆಣಕೋದು. ಅದಾದ ಬಳಿಕ ಹ್ಯಾರಿಸ್ ರಾಫ್ ಎನ್ನುವಂಥ ಆಟಗಾರ ಭಾರತೀಯ ಜೆಟ್ಗಳನ್ನ ನಾವು ಹೊಡೆದುರುಳಿಸಿದ್ದೇವೆ 6-0 ಎನ್ನುವ ರೀತಿಯಲ್ಲಿ ಆಂಗಿಕ ಅಭಿನಯವನ್ನ ಮಾಡೋದು, ಈ ರೀತಿಯಾಗಿ ಭಾರತ ಸೈನಿಕರನ್ನ ಅವಮಾನಿಸೋದು ಅಥವಾ ಭಾರತೀಯರನ್ನ ಕೆಣಕುವಂತ ಕೆಲಸವನ್ನ ಮತ್ತೆ ಮತ್ತೆ ಫೀಲ್ಡ್ನಲ್ಲಿ ಮಾಡಿದ್ರು. ಅದು ಕೂಡ ಸಾಕಷ್ಟು ಚರ್ಚೆಗೆ ಒಳಪಟ್ಟಿತ್ತು. ಅದೆಲ್ಲವೂ ಕೂಡ ಮುಗಿದು ಹೋದಂತ ಬೆಳವಣಿಗೆ. ಅದಾದ ಬಳಿಕ ಫೈನಲ್ ಅಲ್ಲಿ ಮತ್ತೊಮ್ಮೆ ಭಾರತ ಮತ್ತು ಪಾಕಿಸ್ತಾನ ಮುಖಾಮುಖಿ ಆದ್ವು. ಹೀಗಾಗಿ ಫೈನಲ್ ಪಂದ್ಯ ಸಹಜವಾಗಿ ಇನ್ನಷ್ಟು ಕುತೂಹಲವನ್ನ ಜಾಸ್ತಿ ಮಾಡಿತ್ತು. ನೀವೆಲ್ಲರೂ ಇಷ್ಟಪಟ್ಟಂತ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಕಾಶಿ ಅಯೋಧ್ಯೆಗೆ ಮತ್ತೊಂದು ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಕೇವಲ 39,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಗಯಾ, ಬೋಧ್ ಗಯಾ 5 ದಿನಗಳ ಕಾಲ ಓಡಾಡಬಹುದು. ಈ ವಿಶೇಷವಾದಂಥ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, 24x7 tour manager assistance ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ಅಕ್ಟೋಬರ್ 25. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನು ಬುಕ್ ಮಾಡಿ. ಅದರಲ್ಲೂ ಕೂಡ ಹಿಂದಿನ 2 ಪಂದ್ಯಗಳನ್ನು ಭಾರತ ಅತ್ಯಂತ ಸುಲಭವಾಗಿ ಗೆದ್ಕೊಂಡಿತ್ತು. ಹೀಗಾಗಿ ಫೈನಲ್ ಕೂಡ ಭಾರತಕ್ಕೆ ಸುಲಭ ತುತ್ತಾಗುವಂತ ನಿರೀಕ್ಷೆಯನ್ನು ಇಟ್ಕೊಳ್ಳಲಾಗಿತ್ತು. ಆದರೆ ಹಾಗ ಆಗಲಿಲ್ಲ. ಆದರೆ ಪಂದ್ಯ ಆರಂಭಕ್ಕೂ ಮುನ್ನವೇ ಪಂದ್ಯ ಬಿಸಿ ಏರುವಂತಹ ಸೂಚನೆ ಸಿಕ್ಕಿತ್ತು. ಕಾರಣ, ಕ್ಯಾಪ್ಟನ್ಗಳು ಫೋಟೋಶೂಟ್ನಲ್ಲಿ ಭಾಗಿಯಾಗಬೇಕಾಗತ್ತೆ ಕಪ್ ಜೊತೆಗೆ ಅಥವಾ ಟ್ರೋಫಿ ಜೊತೆಗೆ. ಆದರೆ ಪಾಕಿಸ್ತಾನದ ಕ್ಯಾಪ್ಟನ್ ಆ ಫೋಟೋ ಶೂಟ್ನಲ್ಲಿ ಕಾಣಿಸ್ಕೊಂಡ್ರು ಕೂಡ ಸೂರ್ಯಕುಮಾರ್ ಯಾದವ್ ಆ ಫೋಟೋ ಶೂಟ್ನಲ್ಲಿ ಭಾಗಿಯಾಗಲಿಲ್ಲ. ಅದಾದ ನಂತರ ಟಾಸ್ ಸಂದರ್ಭದಲ್ಲೂ ಕೂಡ ಪಾಕಿಸ್ತಾನದ ಆಟಗಾರರು ಹೇಳಿದ್ರು, ನಮಗೆ ರವಿಶಾಸ್ತ್ರಿ ಬೇಡ ನಿರೂಪಣೆಗೆ ಅಂತ ಹೇಳಿ. ಆದರೆ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸಿರಲಿಲ್ಲ ACC. ಹೀಗಾಗಿ ಪಾಕಿಸ್ತಾನದ ಕಡೆಯಿಂದ ಓರ್ವ ನಿರೂಪಕನನ್ನು ನೇಮಕ ಮಾಡಲಾಗಿತ್ತು ವಕಾರ್ ಯೂನಿಸ್ ಮೂಲಕ. ಹೀಗಾಗಿ ಟಾಸ್ ಸಂದರ್ಭದಲ್ಲಿ ಪ್ರಪ್ರಥಮ ಬಾರಿಗೆ ಅನ್ಸುತ್ತೆ ಇಬ್ರಿಬ್ರು ನಿರೂಪಕರು ಇದ್ದಿದ್ದು. ಅಲ್ಲೂ ಕೂಡ ಒಂದಷ್ಟು ಚರ್ಚೆ ಅಂತದೆಲ್ಲವೂ ಕೂಡ ನಡೀತು. ಅದಾದ ಬಳಿಕ ಪಂದ್ಯ ಆರಂಭ ಆಯಿತು. ಪಾಕಿಸ್ತಾನ ಆರಂಭಿಕ ಹಂತದಲ್ಲಿ ಬಹಳ ಚೆನ್ನಾಗಿ ಬಂತು. ಹೀಗಾಗಿ 200 ಮೇಲೆ ಹೋಗಬಹುದು ಎನ್ನುವಂಥ ಒಂದಷ್ಟು ನಿರೀಕ್ಷೆ ಅಂಥದ್ದೆಲ್ಲವೂ ಕೂಡ ಇತ್ತು. ಯಾಕಂದ್ರೆ ಆರಂಭಿಕ ಹಂತದಲ್ಲಿ ಬಹಳ ಅದ್ಭುತವಾದಂಥ ಆಟವೇ ಬಂತು. ಭಾರತೀಯ ಬೌಲರ್ಗಳು ಕಟ್ ಹಾಕೋದಿಕ್ಕೆ ಏನೇ ಪ್ರಯತ್ನ ಪಟ್ಟರು ಕೂಡ ಸಾಧ್ಯ ಆಗಲಿಲ್ಲ. ಆದರೆ ಅದಾದ ಬಳಿಕ ನಾಟಕೀಯ ತಿರುವನ್ನ ಪಡೆದುಕೊಳ್ಳುತ್ತೆ ಭಾರತದ ಸ್ಪಿನ್ ಮೋಡಿಗೆ. ಕುಲ್ದೀಪ್ ಯಾದವ್, ವರುಣ್ ಚಕ್ರವರ್ತಿ ಇವರ ಮೋಡಿಗೆ ಪಾಕಿಸ್ತಾನದ ಆಟಗಾರರು ಒಬ್ಬರಾದ ಬಳಿಕ ಒಬ್ಬರು ಪೆವಿಲಿಯನ್ ಸೇರುವಂತ ಪರಿಸ್ಥಿತಿ ಎದುರಾಗುತ್ತೆ. ಅಂತಿಮವಾಗಿ 146ಕ್ಕೆ ಆಲ್ಔಟ್ ಆಗುತ್ತೆ. ಅದರ ನಡುವೆ ಹ್ಯಾರಿಸ್ ರೌಫ್ ಕ್ಲೀನ್ ಬೋಲ್ಡ್ ಆದಂತ ಸಂದರ್ಭದಲ್ಲಿ ಬುಮ್ರಾ ಸೆಲೆಬ್ರೇಷನ್ ಕೂಡ ಗಮನ ಸೆಳೆಯಿತು. ಹ್ಯಾರಿಸ್ ರೌಫ್ ಯಾವ ರೀತಿಯಾಗಿ ಹಿಂದೆ ಸೆಲೆಬ್ರೇಟ್ ಮಾಡಿ ಭಾರತವನ್ನ ಕೆಣಕುವಂತ ಕೆಲಸವನ್ನ ಮಾಡಿದ್ರು, ಅದೇ ರೀತಿಯಲ್ಲಿ ಬುಮ್ರಾ ತಿರುಗೇಟನ್ನ ಕೊಡುವಂತ ಕೆಲಸವನ್ನ ಮಾಡಿದ್ರು. ಅದಕ್ಕೂ ಮುನ್ನ ಅರ್ಷದೀಪ್ ಸಿಂಗ್ ಕೂಡ ಅದೇ ರೀತಿಯಲ್ಲಿ ಒಂದು ತಿರುಗೇಟನ್ನ ಕೊಟ್ಟಿದ್ದು ಗಮನವನ್ನ ಸೆಳೆದಿತ್ತು, ಅದು ಹಿಂದಿನ ಪಂದ್ಯದಲ್ಲಿ. ಆದರೆ ಈ ಪಂದ್ಯದಲ್ಲಿ ಬುಮ್ರಾ ಆ ರೀತಿಯಾಗಿ ತಿರುಗೇಟನ್ನ ಕೊಟ್ಟರು. ಒಟ್ಟಾರೆಯಾಗಿ 146ಕ್ಕೆ ಆಲ್ಔಟ್ ಆಯಿತು. ಆಗಲೂ ಕೂಡ ಒಂದಷ್ಟು ಲೆಕ್ಕಾಚಾರ, ಭಾರತಕ್ಕೆ ಇದು ಸುಲಭ ತುತ್ತಾಗತ್ತೆ, 15-16 ಓವರಿಗೆ ಪಂದ್ಯ ಮುಗ್ದು ಹೋಗಿಬಿಡುತ್ತೆ, ಓಪನಿಂಗ್ ಹಂತದಲ್ಲೇ ಒಂದು ಹಂತಕ್ಕೊಳ್ಳೆ ಸ್ಕೋರ್ ಬರಬಹುದು ಎನ್ನುವ ರೀತಿಯಲ್ಲಿ. ಆದರೆ ಹಾಗಾಗಲಿಲ್ಲ. ಹಿಂದಿನ ಎಲ್ಲ ಪಂದ್ಯಗಳಲ್ಲೂ ಅದ್ಭುತವಾಗಿ ಆಡಿದಂಥ ಅಭಿಷೇಕ್ ಶರ್ಮಾ ಹೆಚ್ಚು ಹೊತ್ತು ನಿಲ್ಲಿಲ್ಲ. ಅದಾದ ಬಳಿಕ ಶುಭ್ಮನ್ ಗಿಲ್ ಕೂಡ ಹೆಚ್ಚು ಹೊತ್ತು ನಿಲ್ಲೋದಿಕ್ಕಾಗಲಿಲ್ಲ. ಕ್ಯಾಪ್ಟನ್ ಆಗಿರುವಂಥ ಸೂರ್ಯಕುಮಾರ್ ಯಾದವ್ ಫೇಲ್ಯೂರ್ ಮತ್ತೊಮ್ಮೆ ಮುಂದುವರಿತು. ಹೀಗಾಗಿ 3 ವಿಕೆಟ್ ಪತನ ಆಗ್ತಾ ಇದ್ದ ಹಾಗೆ ಮತ್ತೊಮ್ಮೆ ಆತಂಕ ಢವಢವ ಶುರುವಾಗಿತ್ತು. ಯಾಕಂದ್ರೆ ಈ ಪಂದ್ಯ ಅತ್ಯಂತ ಮಹತ್ವದ್ದು, ಸೋಲುವಂತ ಸ್ಥಿತಿಯಲ್ಲಿ ಇರಲೇ ಇಲ್ಲ. ಆದರೆ ಅದಾದ ಬಳಿಕ ಬಂದಂಥ ತಿಲಕ್ ವರ್ಮಾ ನಿಧಾನಕ್ಕೆ ಆಟಕ್ಕೆ ಕುದುರಿಕೊಳ್ಳೋದಿಕ್ಕೆ ಶುರು ಮಾಡಿಕೊಂಡ್ರು. ಅತ್ಯದ್ಭುತವಾದಂಥ ಆಟ ಬಂತು. ತಿಲಕ್ ವರ್ಮಾಗೆ ಸ್ವಲ್ಪ ಹೊತ್ತು ಸಂಜು ಸ್ಯಾಮ್ಸನ್ ಕೂಡ ಒಂದೊಳ್ಳೆ ರೀತಿಯಲ್ಲಿ ಸಾಥನ್ನ ಕೊಟ್ಟರು. ಅದಾದ ಬಳಿಕ ಬಂದಂಥ ಶಿವಂ ದುಬೆ ನಿರೀಕ್ಷೆ ಒಂದಷ್ಟು ಜನಕ್ಕಿತ್ತು, ಒಂದಷ್ಟು ಜನಕ್ಕೆ ನಿರೀಕ್ಷೆ ಇರಲಿಲ್ಲ. ಆದರೆ ಶಿವಮ್ ದುಬೆ ಅದ್ಭುತವಾದಂಥ ಆಟವನ್ನು ಆಡಿದ್ರು. ಆ ಹಂತದಲ್ಲಿ ಏನಾದರೂ ವಿಕೆಟನ್ನು ಕಳ್ಕೊಂಡಿದ್ರೆ ಕಷ್ಟ ಆಗ್ತಿತ್ತು, ಯಾಕಂದ್ರೆ ಹಾರ್ದಿಕ್ ಪಾಂಡ್ಯ ಕೂಡ ಇರಲಿಲ್ಲ. ಅಂತಿಮವಾಗಿ ರಿಂಕು ಸಿಂಗ್ ಬಂದು ವಿನ್ನಿಂಗ್ ಶಾಟ್ ಅನ್ನು ಹೊಡೆದ್ರು. ಅಂತಿಮವಾಗಿ ಭಾರತ ಭರ್ಜರಿಯಾದಂಥ ಗೆಲುವನ್ನು ಸಾಧಿಸಿತು. ಆದರೆ ಕೊನೆಯ ಹಂತದವರೆಗೂ ಟೆನ್ಷನ್ ಅಂತೂ ಇದ್ದಿದ್ದು ಹೌದು. ಒಂದು ಹಂತದಲ್ಲಿ ಭಾರತ ಸೋತು ಹೋಗೇ ಬಿಡುತ್ತೆ ಎನ್ನುವ ಹಂತದಲ್ಲಿ ಇದ್ದಿದ್ದು ಕೂಡ ಹೌದು. ಆದರೆ ತಿಲಕ್ ವರ್ಮಾಗೆ, ಒಂದು ಹಂತದಲ್ಲಿ ಸಾಥ್ ಕೊಟ್ಟ ಸಂಜು ಸ್ಯಾಮ್ಸನ್ಗೆ, ಅದಾದ ಬಳಿಕ ಬಂದಂಥ ಶಿವಮ್ ದುಬೆಗೆ, ಇವರೆಲ್ಲರಿಗೂ ಕೂಡ ನಾವು ಪಂದ್ಯದ ಗೆಲುವಿನ ಕ್ರೆಡಿಟ್ ಅನ್ನ ಕೊಡಲೇಬೇಕು. ಅದಕ್ಕೂ ಮುನ್ನ ಬೌಲರ್ಸ್ಗಳು ಕೂಡ ಅದ್ಭುತವಾಗಿ ಆಡಿದ್ರು ಬಿಡಿ. ಇವೆಲ್ಲವೂ ಕೂಡ ಒಂದು ಹಂತ. ಆದರೆ ಅದಾದ ಬಳಿಕ ಆದಂಥ ನಾಟಕೀಯ ಬೆಳವಣಿಗೆ ಇದೆಯಲ್ಲ, ಅದು ಈಗ ಕ್ರಿಕೆಟ್ ಜಗತ್ತಿನ ಗಮನವನ್ನ ಸೆಳೀತಾ ಇದೆ. ಬಹಳ ಕುತೂಹಲ ಇತ್ತು. ಅದೇನಪ್ಪಾ ಅಂದ್ರೆ, ಈ ACC ಅಂದ್ರೆ ಏಷ್ಯಾ ಕ್ರಿಕೆಟ್ ಸಂಸ್ಥೆ ಅಂತ ಏನ್ ಕರಿತೀವಿ, ಆ ACC ಮುಖ್ಯಸ್ಥ ಯಾರು ಅಂದ್ರೆ ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ನ ಮುಖ್ಯಸ್ಥ, ಹಾಗೆ ಪಾಕಿಸ್ತಾನದ ಗೃಹ ಮಂತ್ರಿ ಕೂಡ ಆಗಿರುವಂತ mohsin naqvi. ಈ mohsin naqvi ಏನ್ ಮಾಡಿದ್ದ ಅಂದ್ರೆ, ಭಾರತ ಮತ್ತು ಪಾಕಿಸ್ತಾನ ಯುದ್ಧ ಆಗುವಂತ ಸಂದರ್ಭದಲ್ಲಿ ಭಾರತವನ್ನ ಮತ್ತೆ ಮತ್ತೆ ಕೆಣಕುವ ರೀತಿಯಲ್ಲಿ ಆತ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದ. ಹೀಗಾಗಿ mohsin ನಕ್ವಿಯಿಂದ ಭಾರತ ಗೆದ್ದ ನಂತರ ಟ್ರೋಫಿಯನ್ನ ಸ್ವೀಕರಿಸುತ್ತಾ ಇಲ್ವಾ, ಇಂಥದೊಂದು ಕುತೂಹಲ ಚರ್ಚೆ ಅದಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ನಡೀತಾ ಇತ್ತು. ಹೀಗಾಗಿ ಬಹಳ ಕುತೂಹಲ ಇತ್ತು, ಏನಾಗುತ್ತೆ ಅಂತ ಹೇಳಿ. ಅದೇ ಪ್ರಕಾರವಾಗಿ ಪಂದ್ಯ ಮುಗಿದ ಬಳಿಕ ನಾಟಕೀಯ ಬೆಳವಣಿಗೆ ಆರಂಭ ಆಗತ್ತೆ. ಸಮಾರಂಭದ ವೇದಿಕೆಯಿಂದ ಹೆಚ್ಚು ಕಡಿಮೆ 20 ಅಡಿ ದೂರದಲ್ಲೇ ಭಾರತೀಯ ಆಟಗಾರರು ನಿಂತ್ಕೊಳ್ತಾರೆ. ಹೆಚ್ಚು ಕಡಿಮೆ 1 ಗಂಟೆವರೆಗೂ ಕೂಡ ಕನ್ವಿನ್ಸ್ ಮಾಡುವಂತ ಪ್ರಯತ್ನವನ್ನ ಪಡಲಾಗುತ್ತೆ, ನೀವು ಟ್ರೋಫಿಯನ್ನ ಸ್ವೀಕರಿಸಿ ಅಂತ ಹೇಳಿ. ಆದರೆ ನಕ್ವಿಯಿಂದ ಟ್ರೋಫಿಯನ್ನ ಸ್ವೀಕರಿಸೋದಿಕ್ಕೆ ಭಾರತೀಯ ಆಟಗಾರರು ಒಪ್ಪಿಕೊಳ್ಳೋದಿಲ್ಲ. ಇದು mohsin ನಕ್ವಿಗೆ ಕ್ರಿಕೆಟ್ ಜಗತ್ತಿನ ಮುಂದೆ ಅತಿ ದೊಡ್ಡ ಮುಖಭಂಗ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾವುದೇ ಕಾರಣಕ್ಕೂ ನಾವು ಪ್ರಶಸ್ತಿಯನ್ನ ಅಥವಾ ಟ್ರೋಫಿಯನ್ನ ಅವರಿಂದ ಸ್ವೀಕರಿಸೋದಿಲ್ಲ ಅಂತ ಹೇಳಿ ಪಟ್ಟು ಹಿಡಿದು ಕುಳಿತುಕೋತಾರೆ. ಹೀಗಾಗಿ ರನ್ನರ್ ಅಪ್ ಇದೇನು ಕೊಡಬೇಕು, ಪ್ರಶಸ್ತಿಯನ್ನ ಪಾಕ್ ಆಟಗಾರರಿಗೆ ಏನು ಕೊಡಬೇಕು ಅದನ್ನು ನಕ್ವಿ ವಿತರಿಸ್ತಾರೆ. ಆ ಸಂದರ್ಭದಲ್ಲಿ ಪಾಕ್ ನಾಯಕ ಸಲ್ಮಾನ್ ಚೆಕ್ ಅನ್ನ ಸ್ವೀಕರಿಸಿ ವೇದಿಕೆ ಮೇಲೆ ಎಸೆದು ತನ್ನ ಫ್ರಸ್ಟ್ರೇಷನ್ ಅನ್ನ ಆತ ಹೊರ ಹಾಕ್ತಾರೆ. ಇಷ್ಟೆಲ್ಲ ಬೆಳವಣಿಗೆ ಆಗತ್ತೆ. ಅಂತಿಮವಾಗಿ ಭಾರತೀಯ ಆಟಗಾರರು ನಕ್ವಿಯಿಂದ ಟ್ರೋಫಿಯನ್ನ ಸ್ವೀಕರಿಸೋದಿಲ್ಲ. ಅದಾದ ಬಳಿಕ ವೈಯಕ್ತಿಕವಾದಂಥ ಪ್ರಶಸ್ತಿ ಏನಿತ್ತು, ಪಂದ್ಯ ಶ್ರೇಷ್ಠ, ಸರಣಿ ಶ್ರೇಷ್ಠ, ಇಂತಹ ಪ್ರಶಸ್ತಿಗಳನ್ನಷ್ಟೇ ಬೇರೆಯವರಿಂದ ಭಾರತೀಯ ಆಟಗಾರರು ಸ್ವೀಕರಿಸ್ತಾರೆ. ಆ ಸಂದರ್ಭದಲ್ಲಿ ಇನ್ನೊಂದು ಬೆಳವಣಿಗೆ ಆಗಬಿಡುತ್ತೆ. ಟ್ರೋಫಿ ಸ್ವೀಕರಿಸದೇ ಇದ್ರೂ ಕೂಡ ವೇದಿಕೆಯ ಮೇಲೆ ಟ್ರೋಫಿಯನ್ನ ಇಟ್ಟು ಹೋಗಬೇಕಾಗಿತ್ತು. ಆದರೆ mohsin naqvi ಏನ್ ಮಾಡ್ತಾನೆ, ಸೀದಾ ಆ ಟ್ರೋಫಿಯನ್ನ ಎತ್ಕೊಂಡು ತನ್ನ ಹೋಟೆಲ್ಗೆ ಹೊರಟೋಗಿಬಿಡ್ತಾನೆ. ಅದು ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. ಹೀಗಾಗಿ ಟ್ರೋಫಿ ಇಲ್ಲದ ಕಾರಣಕ್ಕಾಗಿ ಭಾರತೀಯ ಆಟಗಾರರು ಟ್ರೋಫಿ ಇಲ್ಲದೆ ಒಂದು ರೀತಿಯಲ್ಲಿ ವಿಭಿನ್ನವಾಗಿ ಆ ಸಂಭ್ರಮಾಚರಣೆಯನ್ನು ಕೂಡ ಮಾಡ್ತಾರೆ. ಆ ಮೂಲಕವೂ ಕೂಡ ಪಾಕಿಸ್ತಾನಕ್ಕೆ ತಿರುಗೇಟು ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಸದ್ಯ mohsin naqvi ಟ್ರೋಫಿಯನ್ನು ಎತ್ಕೊಂಡು ಹೋದಂತ ವಿಚಾರ ಸಾಕಷ್ಟು ಚರ್ಚೆಗ್ರಾಸವಾಗಿದೆ. ಸೂರ್ಯಕುಮಾರ್ ಯಾದವ್ ಕೂಡ ಆನಂತರ ಮಾತಾಡಿದ್ರು. ಮಾತನಾಡುವ ಸಂದರ್ಭದಲ್ಲಿ ನಾನು ಪ್ರಪ್ರಥಮ ಬಾರಿಗೆ ಇಂಥದ್ದೊಂದು ಬೆಳವಣಿಗೆಯನ್ನ ನೋಡಿದ್ದು ಎನ್ನುವಂತ ಮಾತನ್ನ ಹೇಳಿದ್ರು. ಅದಾದ ಬಳಿಕ ಬಿಸಿಸಿಐ ಕಾರ್ಯದರ್ಶಿ ಆಗಿರುವಂತ ದೇವಜಿತ್ ಸೈಕಿಯಾ ಕೂಡ ಆಕ್ರೋಶವನ್ನು ಹೊರಹಾಕಿದ್ರು. ಭಾರತೀಯ ತಂಡವು ಅವರಿಂದ ಟ್ರೋಫಿಯನ್ನು ಸ್ವೀಕರಿಸೋದಕ್ಕೆ ಬಯಸ್ತಾ ಇದ್ರೆ ಅದನ್ನು ಅವರು ತಮ್ಮ ಹೋಟೆಲ್ಗೆ ತೆಗೆದುಕೊಂಡು ಹೋಗಬೇಕು ಅಂತ ಅರ್ಥವಲ್ಲ. ಹಾಗೆ ಮಾಡುವುದು ಕ್ರೀಡೆಯ ಉತ್ಸಾಹಕ್ಕೆ ವಿರುದ್ಧ. ಭಾರತೀಯ ಆಟಗಾರರು ನಕ್ವಿಯಿಂದ ಪ್ರಶಸ್ತಿ ಸ್ವೀಕರಿಸದೇ ಇರೋದಕ್ಕೂ ಒಂದು ಕಾರಣ ಇದೆ. ಅವರು ಭಾರತ ವಿರೋಧಿ ರಾಷ್ಟ್ರದವರು. ಉಭಯ ದೇಶಗಳ ನಡುವೆ ಯುದ್ಧ ನಡೆದಿದೆ. ನಮ್ಮೊಂದಿಗೆ ಯುದ್ಧ ಮಾಡಿದ ದೇಶದ ಪ್ರತಿನಿಧಿಯಿಂದ ನಾವು ಟ್ರೋಫಿಯನ್ನು ಸ್ವೀಕರಿಸೋಕೆ ಸಾಧ್ಯ ಇಲ್ಲ. ಹೀಗಾಗಿ ಟೀಮ್ ಇಂಡಿಯಾ ಟ್ರೋಫಿಯನ್ನು ಸ್ವೀಕರಿಸೋದಕ್ಕೆ ನಿರಾಕರಿಸಿದೆ. ಅವರಿಂದ ಟ್ರೋಫಿಯನ್ನು ಪಡೆಯೋದಕ್ಕೆ ಹಿಂದೇಟು ಹಾಕಿದ್ದಾರೆ ಎನ್ನುವ ಮಾತ್ರಕ್ಕೆ ಹೋಟೆಲ್ ತೆಗೆದುಕೊಂಡು ಹೋಗಬೇಕು ಅಂತ ಅರ್ಥ ಅಲ್ಲ. mohsin naqvi ಅವರ ವರ್ತನೆ ಅಸಹನೀಯವಾಗಿದೆ. ಅವರು ಸಾಧ್ಯವಾದಷ್ಟು ಬೇಗ ಟ್ರೋಫಿಯನ್ನು ಭಾರತಕ್ಕೆ ಹಿಂದಿರುಗಿಸಬೇಕು ಅಂತ ಬಿಸಿಸಿಐ ಕಾರ್ಯದರ್ಶಿ ದೇವಜಿತ್ ಸೈಕಿಯಾ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಸೂರ್ಯಕುಮಾರ್ ಯಾದವ್ ಕೂಡ ಹೆಚ್ಚು ಕಡಿಮೆ ಅದೇ ದಾಟಿಯಲ್ಲಿ ಮಾತಾಡಿದ್ರು. ಇಷ್ಟು ಬೆಳವಣಿಗೆ, ಒಂದಷ್ಟು ನಾಟಕೀಯ ರೀತಿಯಾದಂಥ ಒಂದಷ್ಟು ಡೆವಲಪ್ಮೆಂಟ್ಸ್ ಇಂಥದ್ದೆಲ್ಲವೂ ಕೂಡ ಮ್ಯಾಚ್ ಮುಗಿದ ಬಳಿಕ ಆಯಿತು. ಅದಾದ ನಂತರ ಪ್ರಧಾನಿ ನರೇಂದ್ರ ಮೋದಿ ಕೂಡ ಟ್ವೀಟ್ ಮಾಡಿ ಅಭಿನಂದನೆಯನ್ನ ಸಲ್ಲಿಸಿದ್ರು. ಇನ್ನು ಸೂರ್ಯಕುಮಾರ್ ಯಾದವ್ ತಮ್ಮ ಇಡೀ ಮ್ಯಾಚ್ನಲ್ಲಿ ಏನು ಬಂದಿದೆ ಅದೆಲ್ಲವನ್ನು ಕೂಡ ಇಂಡಿಯನ್ ಆರ್ಮಿಗೆ ನಾನು ಸಮರ್ಪಣೆ ಮಾಡ್ತೀನಿ ಅಥವಾ ಅವ್ರಿಗೆ ಕೊಡ್ತಾ ಇದ್ದೇನೆ, ಡೊನೇಟ್ ಮಾಡ್ತಿದ್ದೇನೆ ಎನ್ನುವಂಥ ಮಾತನ್ನು ಕೂಡ ಹೇಳಿದ್ರು. ಅದಾದ ಬಳಿಕ ಪಾಕಿಸ್ತಾನ ತಂಡದ ನಾಯಕ ಸಲ್ಮಾನ್ ಕೂಡ ಮಾತಾಡಿದ್ರು. ಅಂದ್ರೆ ಇದು ಏನು ಕ್ರಿಕೆಟ್ಗೆ ಡಿಸ್ರೆಸ್ಪೆಕ್ಟ್ ಮಾಡಿದ್ದಾರೆ ಇಂಡಿಯನ್ ಪ್ಲೇಯರ್ಸ್ ಎನ್ನುವ ರೀತಿಯಲ್ಲೂ ಕೂಡ ಅವರು ಮಾತಾಡಿದ್ರು. ಒಟ್ಟಾರೆ ಇಂಥ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಯಿತು. ಭಾರತ ಮತ್ತು ಪಾಕಿಸ್ತಾನದ ಪಂದ್ಯಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕೆ ಯಾರು ಕೂಡ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಆದ್ರೆ ಅದಾದ ಬಳಿಕ ಒಂದಷ್ಟು ಆದಂಥ ಬೆಳವಣಿಗೆ ಕೂಡ ಪಾಕಿಸ್ತಾನಕ್ಕೆ ಒಂದು ರೀತಿಯಲ್ಲಿ ಮುಖಭಂಗ ಆದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.